ಪ್ರತಿದಿನ ದೇವರ ವಾಕ್ಯ.
ಅಪೊಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಐದು ಮತ್ತು ಆರನೆಯ ವಾಕ್ಯಗಳು. ಅವನು ಕರ್ತನೇ ನೀನಾರು ಎಂದು ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆಪಡಿಸುವ ಯೇಸುವೇ ನಾನು, ನೀನೆದ್ದು ಊರೊಳಕ್ಕೆ ಹೋಗು, ನೀನು ಮಾಡಬೇಕಾದ್ದು ಅಲ್ಲಿ ನಿನಗೆ ತಿಳಿಸಲ್ಪಡುವುದು ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸೌಲನನ್ನು ಸಂಧಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸೌಲನು ತನ್ನ ಯಹೂದಿ ಧರ್ಮದ ಕುರಿತಾಗಿ, ಯಹೂದಿ ಪದ್ಧತಿಗಳ ಕುರಿತಾಗಿ ಬಹಳ ವೈರಾಗ್ಯ ಉಳ್ಳವನಾಗಿ, ಕ್ರೈಸ್ತರ ಮೇಲೆ ರೌದ್ರ ಉಳ್ಳವನಾಗಿ, ಬೆದರಿಕೆಯ ಮಾತುಗಳನ್ನು ಹಾಡುತ್ತಾ ಅವರನ್ನು ಹಿಂಸೆ ಪಡಿಸುತ್ತಾ ಸೆರೆಮನೆಗೆ ಹಾಕುವವನಾಗಿ, ಅನೇಕರನ್ನ ಕೊಲ್ಲುವವನಾಗಿ ಕೂಡ ಇದ್ದನು. ಆ ರೀತಿಯಾಗಿ ಅವನ ಕಾರ್ಯಗಳನ್ನ ಮುಂದುವರಿಸುವುದಕ್ಕಾಗಿ ಅಧಿಕಾರಿಗಳಿಂದ ಪತ್ರವನ್ನು ತೆಗೆದುಕೊಂಡು ದಮಸ್ಕಕ್ಕೆ ಹೋಗುವಂತ ಮಾರ್ಗದಲ್ಲಿ ಒಂದು ಬೆಳಕಿನ ಮೂಲಕವಾಗಿ ಯೇಸು ಕ್ರಿಸ್ತನು ಅವನನ್ನ ಸಂಧಿಸಿ, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತೀ ಎಂಬುದಾಗಿ ಕೇಳಿದನು. ಆಗ ಸೌಲನಾದರೂ ಕರ್ತನೇ ನೀನ್ಯಾರು ಎಂಬುದಾಗಿ ಕೇಳಿದ್ದಕ್ಕೆ ಯೇಸು ಕ್ರಿಸ್ತನು ಅವನಿಗೆ, ನೀನು ಹಿಂಸೆ ಪಡಿಸುವಂತ ಯೇಸುವೇ ನಾನು, ನೀನೆದ್ದು ಊರೊಳಕ್ಕೆ ಹೋಗು, ನೀನು ಮಾಡಬೇಕಾದ್ದು ಅಲ್ಲಿ ನಿನಗೆ ತಿಳಿಸಲ್ಪಡುವುದು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ನೋಡುವಂತ ಸಮಯದಲ್ಲಿ ದೇವರು ಸೌಲನನ್ನ ಮೊದಲ ಬಾರಿಗೆ ಸಂಧಿಸುತ್ತಾ ಇದ್ದಾರೆ. ಆ ಒಂದು ಸಂದರ್ಶನದಲ್ಲಿ ಮೊದಲು ತಾನು ಯಾರೆಂಬುದನ್ನು ಅವನಿಗೆ ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾರೆ. ಎರಡನೆಯದಾಗಿ ಅವನು ತನಗೋಸ್ಕರ ಏನು ಮಾಡಬೇಕೆಂಬುದನ್ನು ಅವನಿಗೆ ಬಹಿರಂಗಪಡಿಸುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾರೆ. ಇದುವೇ ಕ್ರೈಸ್ತ ಜೀವಿತವನ್ನ ನಡೆಸುವಂತ ಒಂದು ಸರಿಯಾದ ಕ್ರಮವಾಗಿದೆ. ಅಂದ್ರೆ ಮೊದಲನೆಯದಾಗಿ ಯೇಸುಕ್ರಿಸ್ತನು ಯಾರು, ಆತನು ಎಂಥವನು, ಆತನ ಸ್ವಭಾವಗಳೇನು, ಆತನು ಮಾಡಲು ಬಯಸುವುದೇನು, ಇದೆಲ್ಲವನ್ನ ತಿಳಿಯುವಂತ ತಿಳುವಳಿಕೆ ನಮ್ಮಲ್ಲಿ ಇರಬೇಕು. ಹಾಗೆ ಎರಡನೆಯದಾಗಿ ನಾವ್ಯಾರಾಗಿದ್ದೇವೆ, ನಮ್ಮ ವಿಷಯವಾಗಿ ದೇವರ ಆಗ್ರಹವೇನು, ದೇವರು ಏನನ್ನ ಬಯಸಿ ನಮ್ಮನ್ನು ಉಂಟು ಮಾಡಿದ್ದಾರೆ, ನಮ್ಮ ಮೂಲಕವಾಗಿ ಏನನ್ನ ನೆರವೇರಿಸಬೇಕೆಂಬುದಾಗಿ ಎದುರು ನೋಡುತ್ತಾ ಇದ್ದಾರೆ, ಇದೆರಡನ್ನ ಕೂಡ ನಾವು ಸ್ಪಷ್ಟವಾಗಿ ಅರಿತು ಜೀವಿಸುವಾಗ ಅಂತಹ ಕ್ರೈಸ್ತ ಜೀವಿತವೇ ಪರಿಪೂರ್ಣತೆಯಲ್ಲಿ ಜೀವಿಸುವುದಕ್ಕೆ ಸಾಧ್ಯ. ನೋಡುವಾಗ ಇದೆರಡನ್ನ ಕೂಡ ಸ್ಪಷ್ಟವಾಗಿ ಅರಿತಂತ ಪೌಲನಾದರೂ ದೇವರಿಗೋಸ್ಕರ ಮಹತ್ಕಾರ್ಯಗಳನ್ನು ಮಾಡುವವನಾಗಿ ಯೇಸುಕ್ರಿಸ್ತನ ಸುವಾರ್ತೆಯನ್ನ ಲೋಕದ ಅನೇಕ ದೇಶಗಳಿಗೆ ಕೊಂಡೊಯ್ಯುವ ಹಾಗೆ ಕರ್ತನವನ ಮೂಲಕವಾಗಿ ಕಾರ್ಯಗಳನ್ನು ಮಾಡಿದರು. ಈ ದಿವಸಗಳಲ್ಲಿ ದೇವರು ಪ್ರತಿಯೊಬ್ಬರ ಮೂಲಕವಾಗಿಯೂ ತನ್ನ ಸುವಾರ್ತೆಯನ್ನ ಸಾರಬೇಕೆಂಬುದಾಗಿ, ತಾನು ಯಾರೆಂಬುದನ್ನು ತೋರ್ಪಡಿಸಬೇಕೆಂಬುದಾಗಿ ಬಯಸುತ್ತಾನೆ. ಅದಕ್ಕಾಗಿ ನಾವು ಈ ಒಂದು ತಿಳುವಳಿಕೆಗೆ ನಮ್ಮನ್ನ ಸಮರ್ಪಿಸಿ, ಯೇಸುವೆ ನಾನು ನಿನ್ನನ್ನು ಇನ್ನೂ ಹೆಚ್ಚಾಗಿ ತಿಳಿಯಬೇಕು, ನಿನ್ನ ಕುರಿತಾಗಿ ಇನ್ನೂ ಆಳವಾದಂಥ ಅನುಭವಗಳು ನಾನು ಹೋಗಬೇಕೆಂಬುದಾಗಿ ಸಮರ್ಪಿಸಿ, ಹಾಗೆ ನಾನು ಯಾರೆಂಬುದನ್ನು ನನ್ನ ಜೀವಿತದಲ್ಲಿ ಆಗ್ರಹಗಳು ಏನೆಂಬುದನ್ನ, ನಿನ್ನ ಚಿತ್ತ ಏನೆಂಬುದನ್ನು ನನಗೆ ತಿಳಿಯಪಡಿಸು ಎಂಬುದಾಗಿ ಆತನ ಮುಂದೆ ಸಮರ್ಪಿಸಿ ಪ್ರಾರ್ಥಿಸುವುದಾದರೆ ನಿಶ್ಚಯವಾಂತ ಸ್ಪಷ್ಟವಾಂತ ಆಲೋಚನೆಗಳನ್ನ ದೇವರಿಂದ ಹೊಂದಬಹುದು. ಅದಕ್ಕನುಗುಣವಾಗಿ ಪರಿಶುದ್ಧಾತ್ಮನು ಕೂಡ ಸಹಾಯ ಮಾಡಿ ನಮ್ಮನ್ನ ಬಲಪಡಿಸುತ್ತಾನೆ. ದೇವರ ಉದ್ದೇಶವು ನಮ್ಮ ಮೂಲಕವಾಗಿ ಪರಿಪೂರ್ಣತೆಗೆ ಬರುತ್ತದೆ. ಆ ರೀತಿಯಾಗಿ ದಿವಸಗಳಲ್ಲಿ ಕರ್ತನು ಯಾರೆಂಬಂತ ಜ್ಞಾನಕ್ಕೆ, ಆ ತಿಳುವಳಿಕೆಗೆ, ಹಾಗೆ ನಾವು ಯಾರಾಗಿದ್ದೇವೆ, ಯಾವುದಕ್ಕೋಸ್ಕರ ಉಂಟು ಮಾಡಲ್ಪಟ್ಟಿದ್ದೇವೆ ಎಂಬಂತ ಅರಿವಿನಿಂದ ದೇವರ ಕರಗಳಲ್ಲಿ ಸಮರ್ಪಿಸಿ ನಂಬಿಕೆಯಿಂದ, ದೃಢತೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳು ನೀನು ಸೌಲನ್ನ ಸಂಧಿಸಿದಾಗ ಮೊದಲು ನೀನು ಹಿಂಸೆ ಪಡಿಸುವಂತ ಯೇಸುವೆ ನಾನೆಂಬುದಾಗಿ ನಿನ್ನ ಕುರಿತಾಗಿ ತಿಳಿಸಿ, ನಂತರ ಅವನು ಏನು ಮಾಡಬೇಕೆಂಬುದು ಕೂಡ ತಿಳಿಸಲ್ಪಡುತ್ತದೆ ಎಂಬುದಾಗಿ ಅವನಿಗೆ ಆಲೋಚನೆಯನ್ನು ಕೊಟ್ಟು ನಡೆಸಿದ ಹಾಗೆ ಹಾಗೆ ಅಪ್ಪ ನಿನ್ನ ವಿಷಯಗಳನ್ನು ಸ್ಪಷ್ಟವಾಗಿ ಬಹಿರಂಗಪಡಿಸಿ ನಿನ್ನ ಚಿತ್ತಾನುಸಾರವಾಗಿ ಅವನನ್ನು ಅನೇಕ ದೇಶಗಳಲ್ಲಿ, ಪ್ರದೇಶಗಳಲ್ಲಿ, ಜನಾಂಗಗಳ ಮಧ್ಯದಲ್ಲಿ ಅಪ್ಪ ಉಪಯೋಗಿಸಿದ ಹಾಗೆ ದಿವಸಗಳಲ್ಲಿ ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ಈ ಒಂದು ತಿಳುವಳಿಕೆ, ಜ್ಞಾನ ಉಂಟಾಗಲಿ. ನೀನು ಯಾರೆಂಬುದನ್ನು ಅಪ್ಪ ಅರಿತುಕೊಳ್ಳುವಂತೆ, ಒಂದು ಆಳಗಳನ್ನು, ರಹಸ್ಯಗಳನ್ನು ಅಪ್ಪ ಗ್ರಹಿಸಿಕೊಳ್ಳುವಂತೆ ಜೀವಿತಗಳನ್ನು ಆಶೀರ್ವದಿಸು, ಕಣ್ಣುಗಳನ್ನು ತೆರೆ ಕರ್ತನೆ, ಹೃದಯವಂತ ಜ್ಞಾನದಿಂದ ತುಂಬಲಿ. ಹಾಗೆ ಅಪ್ಪ ನಾವು ಯಾರಾಗಿದ್ದೇವೆ ಎಂಬುದನ್ನು ಅರಿತು ನಮ್ಮಲ್ಲಿ ಅಪ್ಪ ನಿನ್ನ ಉದ್ದೇಶಗಳು ಏನೆಂಬುದನ್ನು ತಿಳಿಯುವುದಕ್ಕಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ವಿಶೇಷ ಕೃಪೆಯನ್ನು ಅನುಗ್ರಹಿಸು. ಪರಿಶುದ್ಧಾತ್ಮನ ಸಹಾಯ ಉಂಟಾಗಲಿ, ಪರಿಶುದ್ಧಾತ್ಮನ ಬಲವು, ಪರಿಶುದ್ಧಾತ್ಮನ ಅಧಿಕಾರಗಳು ಜೀವಿತದ ಮೂಲಕವಾಗಿ ತೋರ್ಪಡಲಿ. ವಿಶೇಷವಾಗಿ ಕರ್ತನೆ, ಕತ್ತಲಿರುವಂತಹ ಜನರಿಗೆ ಬೆಳಕಾಗಿ, ಈ ಲೋಕಕ್ಕೆ ಉಪ್ಪಾಗಿ ಕರ್ತನೆ, ಅನೇಕರಿಗೆ ನಿನ್ನ ಸುವಾರ್ತೆಯನ್ನು ತಲುಪಿಸುವಂತ ಅದ್ಭುತ ಕಾರ್ಯಗಳನ್ನು ತೋರ್ಪಡಿಸುವಂತ ಜೀವಿತಗಳಾಗಿ ಒಬ್ಬೊಬ್ಬರನ್ನು ಕೂಡ ನೀನು ಮಾರ್ಪಡಿಸು ಕರ್ತನೆ. ನಿನ್ನ ಕೈಯಲ್ಲಿರುವಂತಹ ಉಪಯೋಗಕರವಂತ ಸಾಧನಗಳಾಗಿ ಪ್ರತಿಯೊಬ್ಬೊಬ್ಬರು ಕೂಡ ಬಳಕೆಯಾಗಲಿ. ನಮ್ಮ ದೇಶದಲ್ಲಿ ಅಪ್ಪ ದೊಡ್ಡ ಉಜ್ಜೀವನಕ್ಕೆ ಕಾರಣವಾಗುವ ಹಾಗೆ ಪ್ರತಿಯೊಬ್ಬೊಬ್ಬರನ್ನ ಕೂಡ ಅಪ್ಪ ನೀನು ಪ್ರಯೋಜನ ಪಡಿಸು. ನಿನ್ನ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.